ನಮಸ್ಕಾರ ಪ್ರಿಯ ವೀಕ್ಷಕರೇ. ಭಾರತ ರಾಜಕಾರಣ ಮತ್ತು karnataka ರಾಜಕಾರಣ ಒಂದು ರೀತಿಯಲ್ಲಿ ಬೆಚ್ಚಿ ಬೀಳಿಸುವಂತಹ ಚಾರಿತ್ರಿಕವಾದಂತಹ ತೀರ್ಪು karnataka ದ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ಹೊರಬಿದ್ದಿದ್ದು, ದೇವೇಗೌಡರ ಮೊಮ್ಮಗ ಹಾಸನದ ಮಾಜಿ ಸಂಸತ್ ಸದಸ್ಯ ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆ ಅಲ್ಲ, ಕೊನೆಯ ಉಸಿರಿರುವವರೆಗೂ ಕೂಡ ಜೈಲು ಶಿಕ್ಷೆ ವಿಧಿಸಿ ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಕೆಆರ್ಪೇಟೆಯ ಮಹಿಳೆಯೊಬ್ಬರ ಮೇಲೆ ನಡೆಸಿದಂತಹ ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯ ಪ್ರಕರಣದ ಕುರಿತಂತೆ ತೀರ್ಪು ನೀಡಿರುವ ನ್ಯಾಯಾಲಯ ಇದೊಂದು ಘೋರ ಕಾಂಡ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಈ ಚಾರಿತ್ರಿಕ ತೀರ್ಪನ್ನು ಕೊಟ್ಟಿದ್ದು, ಒಟ್ಟು 10 ಲಕ್ಷದಷ್ಟು ದಂಡವನ್ನು ಹಾಕಿದೆ. ಇಷ್ಟೊಂದು ಘೋರವಾದಂತಹ ಮತ್ತು ಇಷ್ಟೊಂದು ಕಠೋರವಾದಂತಹ ತೀರ್ಪು ಹೇಗೆ ಬರಲಿಕ್ಕೆ ಸಾಧ್ಯ ಆಯಿತು ಮತ್ತು ಎವಿಡೆನ್ಸ್ಗಳನ್ನ ಹೇಗೆ ಎಸ್ಟಾಬ್ಲಿಷ್ ಮಾಡಿದ್ರು, ನ್ಯಾಯಾಲಯ ಯಾವ ಯಾವ ಸಂಗತಿಗಳನ್ನ ಪರಿಗಣಿಸಿ ಈ ತೀರ್ಪನ್ನು ಕೊಡ್ತು, karnataka ದ ಪಾಲಿಗೆ, ಭಾರತ ರಾಜಕಾರಣದ ಪಾಲಿಗೆ ಈ ತೀರ್ಪು ಹೇಗೆ ಚಾರಿತ್ರಿಕ ತೀರ್ಪು ಆಗುತ್ತೆ, ಅತ್ಯಾಚಾರ ಪ್ರಕರಣದ ತೀರ್ಪು ಹೇಗೆ ಚಾರಿತ್ರಿಕ ಆಗುತ್ತೆ, ಈ ಎಲ್ಲ ವಿಚಾರದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಭಾರತ ರಾಜಕಾರಣ ಬೆಚ್ಚಿ ಬೀಳಿಸುವಂತಹ ಮತ್ತು ಕಾನೂನು ಜಗತ್ತಿನಲ್ಲಿ ಒಂದು ಹೊಸ ಮೈಲಿಗಲ್ಲು ಸೃಷ್ಟಿ ಮಾಡುವಂತಹ ತೀರ್ಪು karnataka ದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಹೊರಬಿದ್ದಿದೆ. ನ್ಯಾಯಾಧೀಶರಾದ ಸಂತೋಷ್ ಗಜಾನನ್ ಭಟ್ ರವರು ಈ ಚಾರಿತ್ರಿಕ ತೀರ್ಪನ್ನ ಕೊಟ್ಟು ಒಂದು ರೀತಿಯಲ್ಲಿ ಸಮಾಜದಲ್ಲಿ ದುರುಳರ ವಿರುದ್ಧ ಹೇಗೆ ಕಾನೂನನ್ನ ಒಂದು ಅಸ್ತ್ರವಾಗಿ ಬಳಸುವುದರ ಮೂಲಕ ನ್ಯಾಯಾಲಯ ಹೇಗೆ ದಮನಿತರ ಧ್ವನಿಯಾಗಬೇಕು ಅನ್ನುವ ರೀತಿಯಲ್ಲಿ ಈ ತೀರ್ಪನ್ನ ಅವರು ಘೋಷಣೆ ಮಾಡಿದ್ದಾರೆ. ಹಾಗಾದ್ರೆ ಈ ತೀರ್ಪಿನ ವಿಶೇಷ ಏನು? ಕೆಆರ್ ಪೇಟೆಯ 48 ವರ್ಷ ವಯಸ್ಸಿನ ಮನೆ ಕೆಲಸದ ಮಹಿಳೆಯ ಮೇಲೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ನಡೆಸಿರುವ ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರ ಪ್ರಕರಣ ಹೇಗೆ ಒಂದು ರೀತಿಯಲ್ಲಿ ಅವರಿಗೆ ಉರುಳಾಯಿತು ಅನ್ನೋದೇ ಈ ತೀರ್ಪಿನ ಸಾರಾಂಶ. ಈ ತೀರ್ಪಲ್ಲಿ 376 ಸೆಕ್ಷನ್ 2 ಸೆಕ್ಷನ್ ಕೆ ಇದನ್ನ ಮುಖ್ಯವಾಗಿ ನ್ಯಾಯಾಲಯ ಅನುಸರಿಸಿದೆ. 376 section 2 section K, rape by a person in a position of dominance.
ನಾನು ದರ್ಪ ಅಂತ ಬಲವಂತದಿಂದ ಒಂದು ರೀತಿಯಲ್ಲಿ ಅಗ್ರೆಸಿವ್ ಆಗಿ ಅತ್ಯಾಚಾರ ಮಾಡುವಂತಹ ಹೀನ ಕೃತ್ಯ ಇದು ರೇಪ್. ಅಗ್ರೆಸಿವ್ ಆಗಿ ಡಾಮಿನೆಂಟ್ ಆಗಿ ಅವರು ಅಗ್ರೆಸಿವ್ ಮಾಡುವ ಈ ಕೇಸು ಮುಖ್ಯವಾಗಿ ಅನ್ವಯವಾಗಿದೆ. ಈಗ ಒಂದು ರೀತಿಯಲ್ಲಿ ದೌರ್ಜನ್ಯವೆಸಗಿ ಅತ್ಯಾಚಾರವೆಸಗಿರುವಂತಹ ಪ್ರಕರಣ. ಈ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ ಮತ್ತು 5 ಲಕ್ಷ ದಂಡ. ಈ ಕೇಸಲ್ಲಿ ಜೀವಾವಧಿ ಶಿಕ್ಷೆ ಮತ್ತು 5 ಲಕ್ಷ ದಂಡ. ಇಷ್ಟಕ್ಕೆ ಮುಗಿದು ಹೋಯ್ತಾ? ಇಲ್ಲ. ಇದಾದ ನಂತರ ರಿಪೀಟೆಡ್ ರೇಪ್ ಮಾಡ್ತಾರೆ ಪ್ರಜ್ವಲ್ ರೇವಣ್ಣ. ಆ ಬಡಪಾಯಿ ಹೆಣ್ಣಿನ ಮೇಲೆ ರಿಪೀಟೆಡ್ ದೌರ್ಜನ್ಯ, ರಿಪೀಟೆಡ್ ರೇಪ್ ಮಾಡ್ತಾರೆ, ದೌರ್ಜನ್ಯವೆಸಗುತ್ತೆ. ಆಗ ಬರುತ್ತೆ ಕಾಯ್ದೆ 376(2)(n), repeated rape, ಪದೇ ಪದೇ ಅತ್ಯಾಚಾರವೆಸಗಿದಂತಹ ಘಟನೆ. ಈ ಪ್ರಕರಣದಲ್ಲಿ ನೀನು ಕೊನೆಯ ತನಕ ಜೈಲು, 5 ಲಕ್ಷ ದಂಡ, ಕೊನೆಯ ತನಕ ಜೈಲು. ಇದು ಇವತ್ತಿನ ನ್ಯಾಯಾಲಯದ ಸಾರಾಂಶ, ಚಾರಿತ್ರಿಕ ತೀರ್ಪು. ಹಾಗೇನೆ ಅತ್ಯಾಚಾರ ಮಾಡಿದವನು, ಘೋರ ಕೃತ್ಯವೆಸಗಿದವನು ಎಂತಹ ಪ್ರಭಾವಶಾಲಿ ಆದರೂ ಕೂಡ ಕಾನೂನಿಗಿಂತ ದೊಡ್ಡವನಲ್ಲ ಅನ್ನುವಂತಹ ಒಂದು ಸ್ಪಷ್ಟ ಕಠೋರ ಸಂದೇಶ ಸಾರದಂತಹ ತೀರ್ಪು. ಇನ್ನು ಉಳಿದ ಸೆಕ್ಷನ್ಸ್ಗಳ ನೀವಿಷ್ಟೇ ಸೆಕ್ಷನ್ ನಿಲ್ಲೋದಿಲ್ಲ. ಇನ್ನು ಉಳಿದ ಸೆಕ್ಷನ್ಸು 354A, ಇದು ಸೆಕ್ಷುಯಲ್ ಹರಾಸ್ಮೆಂಟ್ ಕೇಸ್, ಲೈಂಗಿಕವಾಗಿ ಅವನ್ನ ಹರಾಸ್ ಮಾಡಿದಂತಹ ಪ್ರಕರಣ. ಇದು 354A ರಿಗೋರಿಯಸ್ ಇಂಪ್ರಿಸನ್ಮೆಂಟ್, ಕಠಿಣವಾದಂತಹ ಶಿಕ್ಷೆ, 3 ವರ್ಷ ಜೈಲು, 25,000 ರೂಪಾಯಿ ದಂಡ. ದಂಡ ಕೊಡಲಿಲ್ಲ ಅಂದ್ರೆ ನೀವು 6 ತಿಂಗಳು ಜೈಲು. ಇದು ಒಂದು case. Next case 354B, assault or use of force with intent to disrobe, ಮಾನಭಂಗ ಮಾಡೋದಕ್ಕೆ ಒಂದು ರೀತಿಯಲ್ಲಿ ಅಸಾಲ್ಟ್ ಮಾಡೋದು, ದೌರ್ಜನ್ಯ ಎಸಗೋದು, ಹೊಡೆಯೋದು ಅಥವಾ ಬಲವಂತ ಮಾಡೋದು ಮತ್ತು ಫೋರ್ಸ್ ಅನ್ನ ಬಳಸೋ ಬಲ ಪ್ರದರ್ಶನವನ್ನ ಮಾಡುವಂತಹ ಪ್ರಕರಣ. ಇದನ್ನ 354B, 354B ನಲ್ಲಿ rigorous imprisonment 7 years and 50,000 fine, 7 ವರ್ಷ ಕಠಿಣ ಸಜೆ, 50,000 ರೂಪಾಯಿ ದಂಡ. ಆಮೇಲೆ ಇನ್ನೊಂದು 354C. 354C ಏನ್ ಹೇಳುತ್ತೆ? 354C ಪ್ರಕಾರ ಒಟ್ಟು ಅದು ಕೂಡ ಒಂದು ಕ್ರಿಮಿನಲ್ ಇಂಟಿಮಿಡೇಷನ್, ಕ್ರಿಮಿನಲ್ ಸಂಚು, ದೌರ್ಜನ್ಯವೆಸಗೋದಕ್ಕೆ, ಅತ್ಯಾಚಾರವೆಸಗೋದಕ್ಕೆ ಕ್ರಿಮಿನಲ್ ಸಂಚು ಅಂತ ಹೇಳ್ತಾರೆ. 3 ವರ್ಷ ಜೈಲು, 25,000 ರೂಪಾಯಿ ದಂಡ. ಇನ್ನು ಸೆಕ್ಷನ್ 506, ಸೆಕ್ಷನ್ 506 ಅದು ಕೂಡ ಅತ್ಯಂತ ಮುಖ್ಯವಾದಂತಹ ಸೆಕ್ಷನ್ನು. ಈ ಸೆಕ್ಷನ್ ಪ್ರಕಾರ 2 ವರ್ಷ ಜೈಲು, 10,000 ರೂಪಾಯಿ ದಂಡ.
ಸೆಕ್ಷನ್ 201 ಇದರಲ್ಲಿ causing disappearance of the evidence, ಅಂದ್ರೆ ಸಾಕ್ಷಿಗಳನ್ನ ಮಾಯ ಮಾಡೋದಕ್ಕೆ. ಈ ಪ್ರಕರಣ ಎಷ್ಟು ಇಂಪಾರ್ಟೆಂಟ್ ಇತ್ತು ಅಂತಂದ್ರೆ, ಈ ದೂರು ಕೊಟ್ಟ ಮಹಿಳೆ, KR ಪೇಟೆಯ ಮಹಿಳೆ ದೂರು ಕೊಟ್ಟ ಬಳಿಕ ನಾಪತ್ತೆ ಆಗ್ತಾಳೆ, ಕಿಡ್ನಾಪ್ ಆಗ್ತಾಳೆ. ಪೊಲೀಸರು ಹುಡುಕ್ತಾರೆ, SIT police ಹುಡುಕ್ತಾರೆ, ತೋಟದ ಮನೇಲಿ ಇರ್ತಾಳೆ, ಮಕ್ಕ ಮುತ್ತೆ ಹೊಡೆದಾಕಿರ್ತಾರೆ, ಬಲವಂತ ಮಾಡಿರ್ತಾರೆ, ಹೆದರ್ಕೊಂಡಿರ್ತಾಳೆ. ಅಂದ್ರೆ ಬಲವಂತದಿಂದ ಸಾಕ್ಷಿ ನಾಶಕ್ಕೆ, ಅಂದ್ರೆ ಇಂಥ ಹೀನ ಕೃತ್ಯ ನಡೆಸಿದ ಬಳಿಕವೂ ಕೂಡ ಆ ಮಹಿಳೆಗೆ, ಅಂದ್ರೆ ಆ ದೌರ್ಜನ್ಯಕ್ಕೊಳಗಾದ ಮಹಿಳೆಯನ್ನ ಹಿಂಸೆಗೆ ಗುರಿಪಡಿಸಿ ಸಾಕ್ಷಿಗಳನ್ನ ನಾಶ ಮಾಡಲಾಯಿತು ಅನ್ನುವಂತಹ ಪ್ರಕರಣ. ಈ ಪ್ರಕರಣದಲ್ಲೂ ಕೂಡ 3 ವರ್ಷ ಜೈಲು, 25,000 ದಂಡ. IT Act 66, IT Act ಪ್ರಕಾರ ನೀವು ಶೂಟ್ ಮಾಡೋದು, ಇಷ್ಟಕ್ಕೆ ವಿರುದ್ಧವಾಗಿ ಶೂಟ್ ಮಾಡೋದು, ಅದನ್ನು ಸರ್ಕ್ಯುಲೇಟ್ ಮಾಡೋದು, ಅದನ್ನು ಇಟ್ಕೊಂಡು ಬೆದರಿಕೆ ಹಾಕೋದು, ಬ್ಲ್ಯಾಕ್ ಮೇಲ್ ಮಾಡೋದು ಎಲ್ಲ ಆತ ಮಾಡ್ತಾನೆ. ಆತ ಲೈಂಗಿಕ ದೌರ್ಜನ್ಯ ಎಸಗಬೇಕಾದ್ರೆ ನನಗೆ ಕೈ ಮುಗಿದು ಕೇಳ್ಕೊತಾಳೆ ಅವಳು, ಇಲ್ಲ ಶೂಟ್ ಮಾಡ್ತಾನೆ, ಬಲವಂತ ಮಾಡಿ ಅವು ಲೈಂಗಿಕ ಕೃತ್ಯ ಎಸಗೋದನ್ನ ಶೂಟ್ ಮಾಡ್ತಾನೆ. ಶೂಟ್ ಮಾಡಿ ಬ್ಲಾಕ್ ಮೇಲ್ ಮಾಡ್ತಾನೆ, ನೀನು ನನ್ನ ಜೊತೆ ಸಹಕರಿಸಲಿಲ್ಲ ಅಂದರೆ ನಾನು ಇದನ್ನ ಲೀಕ್ ಮಾಡ್ತೀನಿ ಅಂತ ಹೇಳ್ತಾನೆ. ಹೀಗಾಗಿ IT ಆ್ಯಕ್ಟಲ್ಲಿ 3 ವರ್ಷ ಜೈಲು, 6 ತಿಂಗಳು, ಮತ್ತೆ ನೀವು ದಂಡ ಕಟ್ಟಲಿಲ್ಲ ಅಂದರೆ 6 ತಿಂಗಳು ಮತ್ತೆ ಜೈಲು, ಈ ಥರ ಹೇಳ್ತಾರೆ. ಒಟ್ಟು 11,25,000 ಒಟ್ಟು ದಂಡ ಕಲೆಕ್ಷನ್ ಮಾಡ್ಕೋಬೇಕು. ಅದರಲ್ಲಿ 7 ಲಕ್ಷ ಅಲ್ಲಿ ಈ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಗೆ ಪರಿಹಾರವಾಗಿ ಕೊಡಬೇಕು ಅಂಥೇಳಿ ಜಡ್ಜ್ಮೆಂಟನ್ನು ಕೊಟ್ಟಿದೆ. ಇದು ಒಂದು ರೀತಿಯಲ್ಲಿ ತುಂಬ ರಾಜ್ಯದಲ್ಲೇ ಗಮನ ಸೆಳೆದಂತಹ ಸೆನ್ಸೇಷನಲ್ ಪ್ರಕರಣ. ಸರಿ ಸುಮಾರು 1688 ಪುಟಗಳ ಚಾರ್ಜ್ ಶೀಟ್ ಅನ್ನ, 200ಕ್ಕೂ ಹೆಚ್ಚು ಎವಿಡೆನ್ಸ್ ಅನ್ನ ಇದನ್ನ ತನಿಖೆಗೆ ಗುರಿಪಡಿಸಿದ್ರು. ತುಂಬಾ ಸೆನ್ಸೇಷನಲ್ ಆದಂತಹ ತನಿಖೆ ನಡೆದಿತ್ತು. ಮತ್ತು ಹಾಗಾದರೆ ನಿಮಗೆ ಒಂದು ಕೆಲವು ಈ ಒಂದು ವಿಚಾರಣೆಯ ಸಂದರ್ಭದಲ್ಲಿ ಬಂದಂತಹ ಕೆಲವು ಪ್ರಶ್ನೆ, ಇದು ಯಾಕೆ ಈ ಪ್ರಕರಣ ಇಂಪಾರ್ಟೆಂಟ್, ಬೇರೆ ಕೇಸ್ಗಳಿಗೂ ಇದಕ್ಕೂ ಹೇಗೆ ಸಾಮ್ಯತೆ ಇಲ್ಲ? ಒಟ್ಟು 4 ಕೇಸಲ್ಲಿ ಪ್ರಜ್ವಲ್ ರೇವಣ್ಣ ಎದುರಿಸ್ತಾ ಇದ್ದಾರೆ. ಅದರಲ್ಲಿ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಇದ್ದಿದ್ದು ಈ ಕೇಸು. ಬೇರೆ 3 ಪ್ರಕರಣಗಳಲ್ಲಿ ಹೇಳೋದಕ್ಕಾಗೋದಿಲ್ಲ, ಅದರಲ್ಲಿ ಸಾಕಷ್ಟು ಎವಿಡೆನ್ಸ್ಗಳು ಪೂರಕವಾದ ವಾಟರ್ ಟೈಟ್ ಅನ್ಸುವಂಥ ಎವಿಡೆನ್ಸ್ ಹೇಗೆ ಸಿಗ್ತಾವೋ ಗೊತ್ತಿಲ್ಲ, ಅವು ತನಿಖೆ ಮತ್ತು ವಿಚಾರಣೆಯ ಹಂತದಲ್ಲಿದೆ. ಆದರೆ ಈ ಕೇಸಲ್ಲಿ ವಿಡಿಯೋದಲ್ಲಿ ಮಹಿಳೆ ಬೇಡ್ಕೋತಾಳೆ, ನನ್ನ ಮಗ ಇದ್ದಂಗಿದೆಯಾ, ಬಿಟ್ಬಿಡು, ನನ್ನ ಮೇಲೆ ದೌರ್ಜನ್ಯ ಎಸಗಬೇಡ. ಅಂದರೆ ರೇಪ್ ಮಾಡ್ತಿರೋದು ವಿಡಿಯೋದಲ್ಲಿ ಗೊತ್ತಾಗುತ್ತೆ, ಅದನ್ನ ಶೂಟ್ ಮಾಡ್ತಾನೆ, ಅವನೇ ಶೂಟ್ ಮಾಡ್ಕೊಂಡಿರ್ತಾನೆ. ಅವನು ಶೂಟ್ ಮಾಡ್ಕೊಂಡಿರೋ ವಿಡಿಯೋದಲ್ಲಿ ರೇಪ್, ಬಲವಂತದಿಂದ ಲೈಂಗಿಕ ಕೃತ್ಯಕ್ಕೆ ಇಳಿತಿರೋದು ಆ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಆ ಬಡಪಾಯಿ ಮಹಿಳೆ ಹೇಳ್ಕೊತಾಳೆ, ಆಕ್ರಂದನದಿಂದ ಕೇಳ್ಕೊತಾಳೆ, ಅದು ಆತ ಅತ್ಯಾಚಾರವೆಸಗಿರೋದು ವಿಡಿಯೋದಲ್ಲೇ ಗೊತ್ತಾಗುತ್ತೆ.
ಎರಡನೇದು, ಅವರ ವಕೀಲರ ವಾದ, ಅವ್ರ ಮುಖ ಗೊತ್ತಾಗಲ್ಲ, ಹೀಗಾಗಿ ಅವರೇ ಅಂತ ಪ್ರೂವ್ ಮಾಡೋಕ್ಕಾಗಲ್ಲ, ಬಲಗೈನಲ್ಲಿ ಶೂಟ್ ಮಾಡ್ಕೊಂಡಿರ್ತಾರೆ. ಆತ ಲೈಂಗಿಕ ಕ್ರಿಯೆ ಎಸಗುವಾಗ, ಬಲವಂತದಿಂದ ಎಸಗುವಾಗುವಂಥ ಸಂದರ್ಭದಲ್ಲಿ ಆತ ಮೊಬೈಲಲ್ಲಿ ಅವಳ ಇಷ್ಟಕ್ಕೆ ವಿರುದ್ಧವಾಗಿ ಶೂಟ್ ಮಾಡ್ಕೊಂಡಿರ್ತಾನೆ. ಹಾಗಾದ್ರೆ ಅವನೇ ಅಂತ ಎಸ್ಟಾಬ್ಲಿಷ್ ಆಗೋದು ಹೇಗೆ? This is most important. ಒಂದು, ಹೀಗೆ ಶೂಟ್ ಮಾಡ್ಕೊಳ್ಳುವ ಸಂದರ್ಭದಲ್ಲಿ ಆತನ ಕೈ ಮೇಲೆ ಮಚ್ಚೆ ಇರುತ್ತೆ. ಆ ಮಚ್ಚೆಯನ್ನ ಅವನೇ ಶೂಟ್ ಮಾಡ್ಕೊಂಡಿರ್ತಾನೆ, ಅದು ಆ ವಿಡಿಯೋದಲ್ಲಿ ಎವಿಡೆನ್ಸ್ ಇರುತ್ತೆ. ಮತ್ತೆ ಆತನನ್ನ ತಪಾಸಣೆ ನಡೆಸಿದಾಗ ಆತನ ಕೈ ಮೇಲೆ ಮಚ್ಚೆ ಇರುತ್ತೆ, ಅವನದೇ ಕೈ ಅನ್ನೋದು ಪ್ರೂವ್ ಆಗುತ್ತೆ. ನಂಬರ್ 1. ಮತ್ತೆ ಇನ್ನೊಂದು ಸ್ಕಾರ್ ಇರುತ್ತೆ, ಗಾಯದ ಗುರುತು ಇರುತ್ತೆ. ಆ ಗುರುತಿನ ಮೂಲಕವಾಗಿ ಶೂಟ್ ಮಾಡಿದಂತಹ ಕೈ ಮತ್ತು ಸೆಕ್ಸ್ ಅಲ್ಲಿ ಆ ಲೈಂಗಿಕ ಕ್ರಿಯೆಯಲ್ಲಿ ಸೇರಿದಂತಹ ವ್ಯಕ್ತಿ ಪ್ರಜ್ವಲ್ ರೇವಣ್ಣನೇ ಅನ್ನೋದು ಆ ಗುರುತಿನ ಮೂಲಕ, ವಿಡಿಯೋದಲ್ಲಿರುವ ಗುರುತು, ಆ ಪ್ರಜ್ವಲ್ ರೇವಣ್ಣನ ಕೈ ಮೇಲಿರುವ ಗುರುತು ಎರಡೂ ಒಂದೇ ಮ್ಯಾಚ್ ಆಗುತ್ತೆ. ನಂಬರ್ 2. ಹಾಗಾದ್ರೆ ಕೈ ಮ್ಯಾಚ್ ಆಗ್ಬೋದು, ಲೈಂಗಿಕ ಕ್ರಿಯೆಯನ್ನ ನಡೆಸಿದಂತಹ ವ್ಯಕ್ತಿ ಅವನೇನಾ ಅನ್ನೋದು ಹೇಗೆ ಪ್ರೂವ್ ಆಗುತ್ತೆ? ಇದನ್ನ ಪ್ರೂವ್ ಮಾಡೋದಕ್ಕೆ ಪೊಲೀಸರು ಒಂದು ಹೊಸ ಇನ್ವೆಸ್ಟಿಗೇಷನ್ ಅನ್ನ, ಅವರು ಇನ್ವೆಸ್ಟಿಗೇಷನ್ ಮೆಥಡ್ ಅನ್ನ ಈ ಪ್ರಕರಣದಲ್ಲಿ ಯೂಸ್ ಮಾಡ್ಕೊಂಡಿದ್ದಾರೆ. That is Turkey tricks, Turkey technique. ಅಂದ್ರೆ ಆ ಒಂದು ವಿಡಿಯೋದಲ್ಲಿ ಇರುವಂತಹ ಗುಪ್ತಾಂಗಗಳ ಗಾತ್ರ ಮತ್ತು ರೀತಿ ಮತ್ತು ಈತನ ಕೆಲವು ಪ್ರೈವೇಟ್ ಪಾರ್ಟ್ಸ್ ಅವೆರಡನ್ನೂ ಹೋಲಿಕೆಗೆ ಫೊರೆನ್ಸಿಕ್ ಡಿಪಾರ್ಟ್ಮೆಂಟ್ ಇಂದ ಹೋಲಿಕೆಗೆ ತಪಾಸಣೆಗೆ ಗುರಿಪಡಿಸಿ ಆ ಒಂದು ಪಾರ್ಟ್ಸ್ ಇವನವೇ ಅನ್ನೋದನ್ನ ಪ್ರೂವ್ ಮಾಡಿರುವಂತಹ ಕೆಲಸ. ಅಂದ್ರೆ ವಿಡಿಯೋದಲ್ಲಿ ಇರುವಂತಹ ಖಾಸಗಿ ಭಾಗಗಳು ಪ್ರಜ್ವಲ್ ರೇವಣ್ಣನಿಗೆ ಸೇರಿದಂತಹ ಭಾಗಗಳು ಅನ್ನೋದನ್ನ ವಿಡಿಯೋ ಮೂಲಕ ಪ್ರೂವ್ ಮಾಡಿದರೆ ಅದು ಟರ್ಕಿ ಟೆಕ್ನಿಕ್. ಮುಖ ಕಾಣಿಸದೆ ಹೋದನ್ನು ಅಲ್ಲಿ ಲೈಂಗಿಕ ಕೃತ್ಯಕ್ಕೆ ಬಳಸಿದಂತಹ ಅಂಗಾಂಗಗಳು ಮತ್ತು ಮಚ್ಚೆ ಹಾಗೂ ಸ್ಕಾರ್ನ ಗುರುತುಗಳು ಇವು ಪ್ರಜ್ವಲ್ ರೇವಣ್ಣ ಅವರೇ ಅನ್ನೋದನ್ನ ಅವರು ದಾಖಲೆಗಳ ಮೂಲಕ ಪ್ರೂವ್ ಮಾಡಿದ್ದಾರೆ. ಇದರ ಜೊತೆಗೆ ಆ ಲೈಂಗಿಕ ದೌರ್ಜನ್ಯ ಎಸಗುವಾಗ ಧ್ವನಿ ಬರುತ್ತೆ. ಆ ಧ್ವನಿ ಬಂದ ಸಂದರ್ಭದಲ್ಲಿ ಏನಾದರೂ ಮಾತಾಡುವಂಥದ್ದು, ಆದೇಶ ಕೊಡುವಂತಹ ಧ್ವನಿ ಬರುತ್ತೆ. ಆ ಧ್ವನಿಯ ಸ್ಯಾಂಪಲ್ನು ಮತ್ತು ಪ್ರಜ್ವಲ್ ರೇವಣ್ಣ ಅವರ ಧ್ವನಿಯ ಸ್ಯಾಂಪಲ್ನು ಎರಡನ್ನು ಹೋಲಿಕೆ ಮಾಡಿದಾಗ ಅವೆರಡೂ ಮ್ಯಾಚ್ ಆಗುತ್ತೆ. ವಿಡಿಯೋದಲ್ಲಿ ಬರುವ ಧ್ವನಿ ಪ್ರಜ್ವಲ್ ರೇವಣ್ಣ ಅವರ ಧ್ವನಿ ಅನ್ನೋದು ಪ್ರೂವ್ ಆಗುತ್ತೆ. ಇದು ನಂಬರ್ 4. ಹೀಗಾಗಿ ಈ ಎಲ್ಲ ದಾಖಲೆಗಳನ್ನ ಇಟ್ಕೊಂಡು ಆ ವಿಡಿಯೋದಲ್ಲಿ ಇರುವಂತಹ ಇವೆಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದು ಲೈಂಗಿಕ ದೌರ್ಜನ್ಯವನ್ನ ತೋಟದ ಮನೆಯಲ್ಲಿ ಆ ಮಹಿಳೆ ಮೇಲೆ ಎಸಗಿದಂತಹ ಸಂದರ್ಭದಲ್ಲಿ ಒಳ ಉಡುಪು ಇನ್ನರ್ ವೇರ್ ಇರುತ್ತೆ. ಆ ಒಳ ಉಡುಪನ್ನ ಅವಳೇನ್ ಮಾಡ್ತಾಳೆ, ಅಲ್ಲೇ ಬಿಟ್ಬಿಟ್ಟು ಹೊರಟೋಗಿರ್ತಾಳೆ.
ಆತ ಅತ್ಯಾಚಾರಕ್ಕೆ ಒಳಗಾದ ಬಳಿಕ ಆ ಒಳ ಉಡುಪುಗಳು ಅಲ್ಲೇ ಬಿಟ್ಬಿಟ್ಟು ಹೋಗಿರ್ತಾಳೆ. SIT ಅದನ್ನ ಸೀಸ್ ಮಾಡುತ್ತೆ. ಸೀಸ್ ಮಾಡಿದಂತಹ ಸಂದರ್ಭದಲ್ಲಿ ಸಾಕ್ಷ್ಯಗಳು ನಾಶ, ಯಾಕೆ ಯಾರು ಹೋಗಿರಲ್ಲ ಅಲ್ಲಿ, ಆ ಬಟ್ಟೆ ಅಲ್ಲೇ ಬಿದ್ದಿರುತ್ತೆ. ಆ ಬಟ್ಟೆಯ ಮೇಲಿನ DNA ಮತ್ತು ಪ್ರಜ್ವಲ್ ರೇವಣ್ಣ ಅವರ DNA match ಆಗುತ್ತೆ. ಅದು ಬಲವಾದ ಸಾಕ್ಷ್ಯ. ಈ ಎಲ್ಲ ಪ್ರಮುಖವಾದ ಸಾಕ್ಷ್ಯಗಳನ್ನ ಇಟ್ಕೊಂಡು ಇವತ್ತು ನ್ಯಾಯಾಲಯ ಇವೆಲ್ಲವನ್ನ ಪರಿಗಣಿಸಿ ದೌರ್ಜನ್ಯ ನಡೆಸಿದಂತಹ ವ್ಯಕ್ತಿಯ ಮೇಲೆ ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಮಾನ ಪರ್ಯಂತ ಶಿಕ್ಷೆಯನ್ನ ವಿಧಿಸಿದೆ. ಜೀವಮಾನ ಪರ್ಯಂತ ಶಿಕ್ಷೆಯನ್ನ ವಿಧಿಸಿದೆ. ಕಳೆದ 16 ತಿಂಗಳು 17 ತಿಂಗಳಿಂದ ಅವರು ಪೊಲೀಸ್ ಕಸ್ಟಡಿನಲ್ಲಿದ್ದಾರೆ, ವಿಚಾರಣೆ ಸಂದರ್ಭದಲ್ಲಿದ್ದಾರೆ. ಅದಕ್ಕೆ ರಿಯಾಯಿತಿ ಕೊಡು ಅಂದ್ರು ಅದಕ್ಕೂ ಕೇಳಿಲ್ಲ ನ್ಯಾಯಾಲಯ. ಅದು ನಿಮ್ಮ ಬಾಡಿ ವಾರಂಟ್ ಇತ್ತು, ವಿಚಾರಣೆ ಸಂದರ್ಭದಲ್ಲಿ ಬಂದಿದೆ, ಶಿಕ್ಷೆ ವಿಧಿಸ್ಬಿಟ್ಟು ಬಂದಿಲ್ಲ, ನಾನು ರಿಯಾಯಿತಿ ಕೊಡಲ್ಲ. ಟಿಲ್ ಡೆತ್, ಟಿಲ್ ಡೆತ್ ಇದು ನೀವು ಜೈಲಲ್ಲಿ ಇರಬೇಕು ನ್ಯಾಯಾಲಯ ಘೋಷಣೆ ಮಾಡಿ. ಒಬ್ಬ ಪ್ರಭಾವಿ ರಾಜಕಾರಣಿ, ಒಬ್ಬ ಪ್ರಭಾವಿ ಮನೆತನದ ರಾಜಕಾರಣಿ ಹೇಗೆ ಒಬ್ಬ ಬಲಿಷ್ಠ ರಾಜಕಾರಣಿಯಾಗಿ ಭವಿಷ್ಯದಲ್ಲಿ ಬೆಳಿಬೇಕಾದವನು ಹೇಗೆ ತನ್ನ ನೀಚತನದ ಮೂಲಕ, ದರ್ಪದ ಮೂಲಕ, ಲೈಂಗಿಕ ತೃಷೆಯ ಮೂಲಕ ಮೃಗದಂತೆ ವರ್ತಿಸಿ ಆತ ಹೇಗೆ ತನ್ನ ಭವಿಷ್ಯವನ್ನು ಕೊಂಡ್ಕೊಂಡ, ಮತ್ತೆ ಬಡವರು ಜನಸಾಮಾನ್ಯ ಹೆಣ್ಣು ಮಕ್ಕಳ ಮೇಲೆ ಹೇಗೆ ಮೃಗದಂತೆ ಅಟ್ಯಾಕ್ ಮಾಡ್ದ, ಇಂಥದ್ದು ಕಾನೂನಿನ ಮುಂದೆ ನಡೆಯಲ್ಲ ಅನ್ನುವಂತಹ ತೀರ್ಪಿದೆಯಲ್ಲ, ಕಾನೂನೇ ಅಂತಿಮ. ಈ ನೆಲದ ಕಾನೂನಿನ ಮುಂದೆ ಯಾರೂ ದೊಡ್ಡವರಲ್ಲ ಮತ್ತು ಈ ನೆಲದ ಕಾನೂನಿಂದ ಯಾರೂ ತಪ್ಪಿಸ್ಕೊಳ್ಳಕ್ಕಾಗಲ್ಲ ಅನ್ನುವಂತಹ ಖಡಕ್ ಎನ್ನಿಸುವಂತಹ ತೀರ್ಪನ್ನು ಕೊಡೋದ್ರ ಮೂಲಕ ಇದೊಂದು ಚಾರಿತ್ರಿಕ ತೀರ್ಪಾಗಿದೆ ಅನ್ನೋ ಮಾತನ್ನ ಹೇಳ್ತಾ ಸದ್ಯಕ್ಕೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.